ನಮಸ್ಕಾರ ಎಲ್ಲರಿಗೂ, Balina Navika ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಈ ಚಾನಲ್ ಬಗ್ಗೆ ತಮಗೆ ಮಾಹಿತಿ ತಿಳ್ಕೊಂಡಿದ್ರ ಅಂದ್ಕೊಂಡಿದ್ದೀನಿ. ನಿಮ್ಮ ಬಂಧು ಮಿತ್ರರಿಗೂ ತಿಳಿಸೋದನ್ನ ಮರಿಬೇಡಿ, ಹಾಗೂ ಸಬ್ಸ್ಕ್ರೈಬ್ ಆಗೋದನ್ನ ತಿಳಿಸೋದನ್ನ ಮರಿಬೇಡಿ. ಹಾಗೂ ಈ ವಿಡಿಯೋಗಳು ಬರತಕ್ಕಂಥ ಮಾಹಿತಿ ತಮಗೇನಾದ್ರು ಸತ್ಯ ಅನ್ಸಿದ್ರೆ ಅಥವಾ ಇಷ್ಟ ಆದರೆ ಲೈಕ್ ಮಾಡೋದನ್ನ ಮರಿಬೇಡಿ ಹಾಗೂ ಶೇರ್ ಮಾಡೋದನ್ನ ಮರಿಬೇಡಿ. ಇಂದಿನ ದಿನ ಯಾವುದ್ರ ಬಗ್ಗೆ ಮಾಹಿತಿ ನೀಡ್ತೀನಪ್ಪ ಅಂದರೆ, ಕುಟುಂಬ ಸ್ಥಾನ ಅಂದರೆ ಎರಡನೇ ಮನೆಯ ವಿಚಾರವನ್ನು ಹೇಳಿದ್ದೀನಿ, ಹಾಗೂ ನಾಲ್ಕನೇ ಮನೆಯ ವಿಚಾರ ಹೇಳಿದ್ದೀನಿ, ಒಂಬತ್ತನೇ ಮನೆಯ ವಿಚಾರನು ತಿಳಿಸಿದ್ದೀನಿ. ಅಂದರೆ ತಮಗೆ ತಿಳಿಸದೆ ಒಂದು ನಾಲ್ಕನೇ ಮನೆ ತಾಯಿಯ ಮನೆ ಹಾಗೂ ಒಂಬತ್ತನೇದು ತಂದೆಯ ಮನೆ ಹಾಗೂ ಕುಟುಂಬದ ಸ್ಥಾನ ಎರಡನೇ ಮನೆ, ಲಗ್ನದಿಂದ ಎರಡನೇ ಮನೆ. ಆದರೆ ತಮಗೆಲ್ಲ ಒಂದು ಲಗ್ನನಿಗೆ ಅಂದರೆ ಲಗ್ನಾಧಿಪತಿಯವನಿಗೆ ಅಂದರೆ ಒಂದು ಹುಟ್ಟಿದ ಮಗುವಿಗೆ ಅವನಿಗೆ ಜೊತೆಯಲ್ಲಿ ಹುಟ್ಟಿದವಂಥವರು ಅಂದರೆ ಒಂದು ಒಡ ಹುಟ್ಟಿದವರು ಅನ್ನೋದು ಬರುತ್ತೆ. ಈ ಸ್ಥಾನ ಅಂದರೆ ನಮ್ಮ ಕುಟುಂಬದಿಂದ ಯಾವ ಮನೆ ಅನ್ನೋದು ನಮಗೆ ತಿಳ್ಕೋಬೇಕು. ಮೊದಲನೇದಾಗಿ ನಮಗೆ ನಮ್ಮ ಜೊತೆಯಲ್ಲಿ ಹುಟ್ಟಿದಂಥ ಅಂದರೆ ನನ್ನಿಂದ ಕೆಳಗೆ ಹುಟ್ಟಿದವರು ಅಂದರೆ ಕೆಳಭಾಗದಲ್ಲಿ ಅಂದರೆ ಅಣ್ಣ ಅಂದರೆ ಅಣ್ಣನ ಬಿಟ್ಟು ತಂಗಿ ಮತ್ತು ತಮ್ಮ ಅಂದರೆ ಇವರ ಮನೆ ಯಾವ ಮನೆ, ಅಣ್ಣನ ವಿಚಾರ ತಿಳ್ಕೊಬೇಕು ಅಂದ್ರೂ ಬರುತ್ತೆ. ಅದು ಇನ್ನೊಂದು ಮನೆ ಇದೆ, ನಾನು ಮುಂದಿನ ನನ್ನ ವಿಡಿಯೋಲ್ಲಿ ತಿಳಿಸ್ತೀನಿ. ಇಂದಿನ ದಿನ ತಂಗಿ ಅಥವಾ ತಮ್ಮನ ವಿಚಾರವನ್ನು ಯಾವ ಮನೆಯಲ್ಲಿ ನಾವು ನೋಡ್ಕೋಬೇಕು ಅನ್ನತಕ್ಕಂಥ ಮಾಹಿತಿ ಈ ಒಂದು ನಮ್ಮ ಲಗ್ನದಿಂದ ಮೂರನೇ ಮನೆ ತಮಗೆಲ್ಲ ಗೊತ್ತಿರಲಿ. ನಾನು ನನ್ನ ಹಿಂದಿನ ವಿಡಿಯೋಲೇ ಹೇಳಿದೆ, ಲಗ್ನ ಮೇಷ ಲಗ್ನ ನಿಮ್ದಾಗಿದೆಯಪ್ಪ ಅಂದರೆ ಮೂರನೇ ಮನೆ ಮಿಥುನ ಆಗತ್ತೆ. ಹೀಗೆ ಸಪೋಸ್ ಏನಾದ್ರು ಕಟಕ ಲಗ್ನ ನಿಮ್ದೇನಾದ್ರು ಆಗಿದೆ ಅಂದರೆ ಮೂರನೇ ಮನೆ ಕನ್ಯಾ ರಾಶಿ ಆಗತ್ತೆ. ಹೀಗೆ ಮಕರ ಲಗ್ನ ಏನಾದ್ರು ಆಗಿದೆ ಅಂದರೆ ಮೀನ ರಾಶಿ ಮೂರನೇ ಮನೆ ಆಗತ್ತೆ. ಈ ಮೂರನೇ ಮನೆ ನಮ್ಮ ತಂಗಿ ಅಥವಾ ತಮ್ಮನ ಮನೆ ಅಂದರೆ ನಮಗೆ ನಾವು ಹುಟ್ಟಿದ ನಂತರದ ಮೇಲೆ ಯಾವ ಮಕ್ಕಳು ಹುಟ್ಟುತ್ತಾರೆ ಅನ್ನೋದು ನಮ್ಮ ತಂದೆ ತಾಯಿಗಳಿಗೆ ಸಿಕ್ಕಾಪಟ್ಟೆ ಇಷ್ಟ ಇರುತ್ತೆ. ಅಂದರೆ ನನಗೆ ಇನ್ನೊಂದು ಮಗು ಯಾವ್ದು ಹುಟ್ಟುತ್ತೆ ಅನ್ನತಕ್ಕಂಥ ಮಾಹಿತಿ ಅವ್ರಿಗೆ, ಯಾಕಂದರೆ ಕೆಲವೊಬ್ರಲ್ಲಿ ಜಾತಕ ಅನ್ನೋದು ಇರಲ್ಲ. ಆದರೆ ಒಂದು ಮಗು ಹುಟ್ಟಿದೆ ಅಪ್ಪ, ಆ ಮಗುವಿಂದ ನೆಕ್ಸ್ಟು ಆ ಒಂದು ಮಗುವಿಗೆ ಯಾವ ಮಗು ಹುಟ್ಟುತ್ತೆ ಅನ್ನೋದು ಸಿಕ್ಕಾಪಟ್ಟೆ ಆಸೆ ಇರುತ್ತೆ. ಆ ಒಂದು ವಿಚಾರ ಬಂದಾಗ ಆ ಮಗುಗಿಂದ ಒಂದು ಕುಟುಂಬ ಸ್ಥಾನದಿಂದ ನೆಕ್ಸ್ಟ್ ಮನೆನೇ ಬರೋದು, ಅಂದ್ರೆ ಮೂರನೇ ಮನೆ ಬರೋದೇ ಒಂದು ತಮ್ಮ ಅಥವಾ ತಂಗಿ. ಈ ತಮ್ಮ ತಂಗಿಯ ವಿಚಾರ ಎಷ್ಟು ಮಟ್ಟಿಗೆ ಅಂದ್ರೆ ಅವರ ಬಾಂಧವ್ಯತೆ, ಅಂದ್ರೆ ಲಗ್ನಾಧಿಪತಿಗೆ ಬಾಂಧವ್ಯತೆ ಹೇಗಿದೆ ಮತ್ತು ಇವರಿಬ್ಬರ ಒಂದು ಬಾಂಧವ್ಯತೆ ಆ ಕುಟುಂಬ ಸ್ಥಾನಕ್ಕೆ ಹೇಗಿದೆ ಅನ್ನೋದು ನಾವು ನೋಡ್ಕೊಬೇಕಾಗತ್ತೆ. ಇದೆಲ್ಲದಕ್ಕೂ ಕಾರಣಗಳು ಯಾರಪ್ಪ ಅಂದ್ರೆ ಗ್ರಹಗಳು. ಅಂದ್ರೆ ಎಲ್ಲ ಒಂದು ವಿಚಾರ ಬಂದಾಗ ಗ್ರಹಗಳ ಯುತಿ ಬರುತ್ತೆ. ಅಂದ್ರೆ ಗ್ರಹಗಳ ಯಾವ ಸ್ಥಾನದ ಬಲದಲ್ಲಿ ಇದ್ದಾರೆ, ಎಲ್ಲಿ ಇದ್ದಾರೆ, ಈ ಎಷ್ಟರ ಮಟ್ಟಿಗೆ ಬಲ ಇದೆ, ಅಂದ್ರೆ ಅವರ ದೃಷ್ಟಿ ತ್ರಿಕೋಣ ಯುತಿ ಎಲ್ಲಿದೆ, ಮತ್ತೆ ಯಾವ್ದಾದ್ರು ಗ್ರಹಗಳ ಯುತಿ ಇದೆಯಾ ಅಥವಾ ಕ್ರೂರತ್ವದ ದೃಷ್ಟಿ ಏನಾದ್ರೂ ಒಂದು ಆ ಒಂದು ಮನೆಗೆ ಇದೆಯಾ ಅನ್ನೋದು ನಾವು ನೋಡ್ಕೋಬೇಕಾಗತ್ತೆ. ಎಷ್ಟೋ ಜನರಲ್ಲಿ ನೀವು ತಮ್ಗೆಲ್ಲ ತಿಳಿದಿರ್ಬೋದು, ಈ ಲಗ್ನಾಧಿಪತಿಯು ಮತ್ತೆ ಅಂದ್ರೆ ಯಾವುದೋ ಒಂದು ಅಣ್ಣನೋ ಒಂದು ಏನೋ ಒಂದು ಮಗು ಹುಟ್ಟಿದ್ಯಪ್ಪ, ಆ ಮಗುವಿನ ಹುಟ್ಟಿದಕ್ಕೂ ಮತ್ತೆ ಎರಡನೇ ಮಗು ಅಂದ್ರೆ ಆ ತಮ್ಮನಿಗೆ ಬಾಂಧವ್ಯತೆ ಅನ್ನೋದು ಕಮ್ಮಿ ಇರುತ್ತೆ. ಯಾವ ಕಾರಣ ಅಂದ್ರೆ ಶತ್ರುವಿನ ಸ್ಥಾನ ಅಂದ್ರೆ ತಮ್ಗೆಲ್ಲ ತಿಳಿಸ್ತಿದ ಹಾಗೆ ಲಗ್ನ ಮೇಷ ಲಗ್ನ ಆಯ್ತು, ಮೂರನೇ ಮನೆ ಮಿಥುನ ಆಯ್ತು, ಇದಕ್ಕೆ ಒಡೆಯ ಬುಧ ಆದ್ರು. ಈ ಬುಧ ಯಾರ ಮನೆಯಲ್ಲಿದ್ದಾರೆ ಅಥವಾ ಯಾವ ಒಂದು ಮನೆ ಗ್ರಹದ ದೃಷ್ಟಿ ಇದೆಯೇ, ಆ ಗ್ರಹದ ದೃಷ್ಟಿಯ ಮೇಲೆ ಒಂದು ಅವನ ಬಲದಂತೆ, ಆ ಬಲದಂತೆ ಅಲ್ಲ ಒಂದು ಏನೋ ಆ ವ್ಯಕ್ತಿನೂ ಅವನ ಅಕ್ಕನೋ ಆ ತಂಗಿನೋ ಅಥವಾ ತಮ್ಮನೋ ಅವನು ಎಷ್ಟು ಮಟ್ಟಿಗೆ ಇರ್ತಾರೆ ಅನ್ನತಕ್ಕಂಥ ಮಾಹಿತಿ ಇಲ್ಲಿ ನಮ್ಗೆ ಸಿಗುತ್ತೆ. ಹಾಗಾಗಿ ಎಲ್ಲದಕ್ಕೂ ವಿಚಾರ ಬರೋದಂಥದ್ದು ಏನಪ್ಪಾ ಅಂದ್ರೆ ನಿಮಿಷ. ಈ ಮಗು ಜನನ ವಿಚಾರ ಬಂದಾಗ ಆ ಒಂದು ಸಮಯದ ನಿಮಿಷಗಳು ಬರುತ್ತೆ. ಈ ನಿಮಿಷ ಅಂತ ಬಂದಿದ ತಕ್ಷಣ ಅದಕ್ಕೆ ಎಷ್ಟೋ ಜನ ಏನ್ ಮಾಡ್ತಾರಪ್ಪ ಅಂದ್ರೆ ಹುಟ್ಟಿದ ಸಮಯನ ಟೈಮಿಂಗ್ಸ್ನ ಹೀಗೆ ತೋರ್ಪಡೆ ಪಡ್ತದೆ. ಹಾಗಾಗಿ ಆ ಒಂದು ಗ್ರಹಗಳ ಒಂದು ಸಂಗತಿಗಳನ್ನ ನೋಡ್ಕೊಂತಾರೆ. ಆ ಪ್ಲೇಸ್ಮೆಂಟ್ ನೋಡ್ಕೊಂಡು ಆ ಕುಟುಂಬ ಸ್ಥಾನ ಹೇಗೆ ಇರ್ತಾನೆ ಆ ಮಗು, ಅವನ್ಗೇನಾರು ಒಂದು ತಂಗಿನೋ ತಮ್ಮನೋ ಆದ್ರೆ ಎಷ್ಟ್ರ ಮಟ್ಟಿಗೆ ಅವನು ನೋಡ್ಕೊಂತಾನೆ, ಮತ್ತೇನಾದ್ರು ದೂರ ಆಗ್ತಾರ. ಹಾಗಾಗಿ ಎಲ್ಲದಕ್ಕೂ ಕಾರಣ ಏನಪ್ಪಾ ಆಗತ್ತೆ ಅಂದ್ರೆ ನಿಮಿಷ. ಹಾಗಾಗಿ ಈ ನಿಮಿಷದ ವಿಚಾರ ಬಂದಾಗ ಸಾಕಷ್ಟು ನಮ್ಗೆ ವಿಚಾರವನ್ನು ತಿಳ್ಕೊಬೇಕಾಗತ್ತೆ. ಹಾಗೂ ಈ ಒಂದು ಒಂದು ಸೋದರಕ್ಕೆ ಸಂಬಂಧ ನಮಗೆ ಅಂದ್ರೆ ಸೋದರ ಮಾವ ಬೇರೆ, ಸೋದರರು ಬೇರೆ. ಹಾಗಾಗಿ ಈ ಸೋದರರ ವಿಚಾರ ಅಥವಾ ನಮ್ಮ ತಮ್ಮ ಅಥವಾ ತಂಗಿಯ ವಿಚಾರವನ್ನು ನಾವು ನೋಡುವಂಥ ಮನೆ ಮೂರನೇ ಮನೆ ಆಗಿರುತ್ತೆ. ಹಾಗಾಗಿ ತಮಗೆಲ್ಲ ನಾನು ಈ ಒಂದು ವಿಡಿಯೋಲಿ ತಮಗೆ ಮಾಹಿತಿ ಏನು ನೀಡ್ತೀನಪ್ಪ ಅಂದರೆ, ಏನಾದರಾದರೂ ತಮ್ಗೇನಾದರೂ ಬಾಂಧವ್ಯತದಲ್ಲಿ ಏನಾದ್ರು ತೊಂದರೆ ಇದೆ ಅಥವಾ ನಿಮ್ಮ ಅಣ್ಣನಿಗೂ ಆದರೆ ಏನಾದ್ರು ನೀವೇನಾದ್ರು ತಮ್ಮನೇ ಆದರೆ ನಿಮ್ಮ ಒಂದು ಕುಟುಂಬ ಸ್ಥಾನ ಯಾವ ಮಟ್ಟಿಗೆ ಇದೆ ಅಂದರೆ ಲಗ್ನದಿಂದ ಎರಡನೇ ಮನೆ ಅದೇನಾದ್ರು ಅಭಿವೃದ್ಧಿಯಲ್ಲಿದೆಯಾ ಅಥವಾ ಸ್ಥಾನ ಬಲದಲ್ಲಿದೆಯಾ, ಹಾಗೂ ಅದ್ರ ಜೊತೆಯಲ್ಲಿ ನೀವು ಏನು ನೋಡ್ಕೋಬೇಕಪ್ಪ ಅಂದರೆ ಒಂದು ಅಣ್ಣನಿಗೂ ಹಾಗೂ ತಮ್ಮನಿಗೂ ಅಂದರೆ ನೀವು ಮತ್ತು ನಿಮ್ಮ ಅಣ್ಣನ ಸ್ಥಾನ ಬೇರೆ ಇರುತ್ತೆ. ಅದು ನನ್ನ ಅಣ್ಣನ ಸ್ಥಾನ ಬಂದಾಗ ನಿಮ್ಮ ಒಂದು ತಮ್ಮ ಅಥವಾ ತಂಗಿಯ ಸ್ಥಾನ ಬಂದಾಗ ಎಷ್ಟರ ಮಟ್ಟಿಗೆ ಇದೆ ಅನ್ನೋದು ನಾವು ತೋರ್ಪಡೆ ಪಡೆದು, ಅಥವಾ ಏನಾದರಾದರೂ ಅದರಲ್ಲಿ ಏನಾದ್ರು ಶತ್ರುವಿನ ಕಾಟ ಇದೆಯಾ ಅಂದರೆ ಈ ಕೆಲವೊಂದು ಶತ್ರುಗಳ ಕಾಟದಿಂದನೂ ಅವ್ರ ಅಣ್ಣ ತಮ್ಮಂದಿರಲ್ಲಿ ದೂರ ಅನ್ನೋದು ಇರುತ್ತೆ. ಹಾಗಾಗಿ ಅದನ್ನು ನಾವು ತೋರ್ಪಡೆ ಪಡ್ಬೇಕಾಗತ್ತೆ, ಅಂದರೆ ತಿಳಿಸ್ಕೊಡ್ಬೇಕಾಗತ್ತೆ ಯಾರೋ ಒಬ್ಬರು ಜ್ಯೋತಿಷ್ಯರಾದ್ರು. ಅದ್ರ ಜೊತೆಯಲ್ಲಿ ಏನೋ ಅದಕ್ಕೇನಾದ್ರು ಪರಿಹಾರಗಳು ಇದೆಯಾ? ಹೌದು ಇದೆ ಪರಿಹಾರ. ಯಾವುದೇ ಒಂದು ಕಾರ್ಯಕ್ಕೂ ತಮಗೆಲ್ಲ ಗೊತ್ತಿರ್ಬೋದು, ಎಷ್ಟೋ ಮನೆಯಲ್ಲಿ ಅಂದರೆ ಕುಟುಂಬ ಸ್ಥಾನದಲ್ಲಿ ಒಂದು ಎಷ್ಟೋ ಜನ ಅಂದರೆ ಅಣ್ಣ ತಮ್ಮ ಒಂದು ಎಲ್ಲರೂ ಇರ್ತಾರೆ, ಅಂದರೆ ಒಟ್ಟು ಕುಟುಂಬ ಸ್ಥಾನದಲ್ಲಿ ಇರ್ತಾರೆ. ಅದು ಯಾವ ಒಂದು ಕಾರಣಪ್ಪ ಅಂದರೆ ಆ ಕುಟುಂಬ ಸ್ಥಾನದಲ್ಲಿ ಆ ಗ್ರಹಗಳ ಬಲವಿರುತ್ತೆ. ಹಾಗೆ ಒಂದು ಗ್ರಹದ ಬಲದ ಮೇಲೆ ಹಾಗೂ ಆ ಒಂದು ಗ್ರಹದ ಬಲ ಏನಾದರಾದರೂ ಶತ್ರುವಿನ ಸ್ಥಾನ ಅಥವಾ ಶತ್ರುವಿನ ದೃಷ್ಟಿ ಇದ್ದಿದೆ ಆದರೆ ಅವರು ಸದಾ ಕಾಲದಲ್ಲಿ ಕಿತ್ಲಾಟ ಅನ್ನೋದು ಇರುತ್ತೆ. ಅದೇ ಮಿತ್ರಾಧಿಪತಿ ಹಾಗೂ ಮಿತ್ರನ ಮನೆಯಲ್ಲಿ ಇದ್ದಿದೆ ಆದರೆ ಆ ಒಂದು ಮನೆಯಲ್ಲಿರುವಂಥವ್ರು ಸಂತೋಷವಾಗಿ ಇರ್ತಾರೆ. ಆದರೆ ಇಲ್ಲಿ ಯಾವುದೇ ಒಂದು ಕುಟುಂಬ ಸ್ಥಾನ ಅಂದರೆ ಎಲ್ಲಿ ತನಕ, ಒಂದು ಮದುವೆಯ ದೃಷ್ಟಿಯ ತನಕ. ಯಾಕಂದರೆ ತಮಗೆಲ್ಲ ತಿಳಿಸ್ತೆ ಈ ಕುಟುಂಬ ಅನ್ನೋದು ಎರಡು ಭಾಗಗಳಾಗತ್ತೆ ಅಂತ. ಒಂದು ಮೊದಲನೇ ಭಾಗ ಒಂದು ಹುಟ್ಟಿದಿಂದ ಮದುವೆ ಆಗೋಷ್ಟು ದಿನಗಳ ಕಾಲ, ಮತ್ತು ಎರಡನೇ ಒಂದು ಕುಟುಂಬ ಮನೆಗೆ ಆಗಲಿ ಆ ವ್ಯಕ್ತಿಗೆ ಆಗಲಿ ಶುರುವಾಗೋದು ಯಾವಾಗ ಅಂದರೆ ಒಂದು ಮದುವೆಯ ನಂತರದ ಮೇಲೆ. ಹಾಗಾಗಿ ಆ ಸ್ಥಾನ ಬಲ ನಾವು ಕುಟುಂಬದ ನಂತರದ ಮೇಲೆ ಅಂದಾಗ ನಮ್ಮ ಒಂದು ನೆಕ್ಸ್ಟ್ ಬರತಕ್ಕಂಥ ಹುಡುಗಿಯ ಒಂದು ಕುಟುಂಬದ ಬಲವನ್ನು ನೋಡ್ಕೊಬೇಕಾಗತ್ತೆ, ಮತ್ತು ನಾವು ಆ ಹುಡುಗಿಯ ಒಂದು ಕುಟುಂಬ ಸ್ಥಾನದ ಮೇಲೆ ನಾವು ತೋರ್ಪಡೆ ಪಡುತ್ತೆ. ಹಾಗಾಗಿ ಈ ಒಂದು ಕುಟುಂಬ ಸ್ಥಾನ ಹಾಗೂ ಸೋದರ ಒಂದು ತಮ್ಮ ಅಥವಾ ತಂಗಿಯ ವಿಚಾರ ಬಂದಾಗ ನಮಗೆ ಎಷ್ಟು ಬಾಂಧವ್ಯತೆ ಇದೆ ಅಥವಾ ಏನಾದರೂ ಯಾರಾದರೂ ಮಾಟ ಮಂತ್ರ ಆದಿ ಪ್ರಯೋಗಗಳು ಮಾಡಿದಾರ, ಇದನ್ನ ಏನಂದ್ರೆ ಎಷ್ಟೋ ಜನರು ಸ್ಟಾರ್ಟಿಂಗಲ್ಲಿ ಚೆನ್ನಾಗೇ ಇರ್ತಾರೆ, ಮಧ್ಯಾಂತ ಕಾಲದಲ್ಲಿ ಒಂದು ಜಗಳ ಅಥವಾ ವೈರತ್ವ ಇರುತ್ತೆ. ಯಾವ ಒಂದು ಕಾರಣ ಅಂದರೆ ಈ ಶತ್ರುವಿನ ಕಾಟ ಅಥವಾ ರಾಹುವಿನ ದಶೆ. ಈ ರಾಹುವಿನ ದಶೆಯಲ್ಲಿದ್ದಾಗ ನಮ್ಗೆಲ್ಲರಿಗೂ ಈ ತೊಂದರೆಗಳು ಸಾಕಷ್ಟು ಇರುತ್ತೆ. ಹಾಗಾಗಿ ಏನೇ ಒಂದು ವಿಚಾರ ಬಂದಾಗ ಆ ಆ ಸಮಯದಲ್ಲಿ ಏನಾದರೂ ತೊಂದರೆಗೆ ಕಾರಣ ಏನಿದೆ, ಒಂದು ವಾಸ್ತುವಿನ ದೋಷದಿಂದ ಏನಾದ್ರು ಕೂಡಿದ್ಯಾ ಅಥವಾ ಹೀಗೆ ಒಂದೊಂದು ಇರುತ್ತೆ. ಹಾಗಾಗಿ ತಿಳ್ಕೋಬೇಕು ಅನ್ನುತ್ತಾ ಈ ನನ್ನ ಎರಡು ಮಾತನ್ನ ಇಲ್ಲಿಗೆ ನಿಲ್ಲಿಸ್ತಾ ಇದ್ದೇನೆ. ಹಾಗೂ ಈ ವಿಡಿಯೋನ ಎಲ್ಲರಿಗೂ ಶೇರ್ ಮಾಡಿ. ಹಾಗೂ ಯಾರಾದರೂ ಆದರೂ ಒಂದು ಜ್ಯೋತಿಷ್ಯ ಇದು ವಿಚಾರವನ್ನು ಅಂದರೆ ತಿಳ್ಕೋಬೇಕು ಅಂದರೆ ಈ ನನ್ನ ನಂಬರ್ಗೆ ವಾಟ್ಸಪ್ ಮಾಡಿ. ಡೀಟೇಲ್ಸು ಅಂದರೆ ಏನಂದರೆ ನೇಮು, ಡೇಟ್ ಆಫ್ ಬರ್ತು, ಟೈಮಿಂಗ್ಸ್ನ ವಾಟ್ಸಪ್ ಮಾಡಿ. ಹಾಗೂ ಇದೇ ನಂಬರ್ ಫೋನ್ಪೇ, ಗೂಗಲ್ ಪೇ ಇದೆ, ಕಳಿಸಿ ಅನ್ನುತ್ತಾ ನನ್ನ ಈ ಎರಡು ಮಾತನ್ನ ನಿಲ್ಲಿಸ್ತಾ ಇದ್ದೀನಿ.